ಎಲ್ಲ ದೇವಿ ದೇವಾದಿಗಳ ಪಾದಾರಗಳಿಗೆ ನಮಸ್ಕರಿಸುತ್ತಾ ಇವತ್ತಿನ ಲೋಕಸಭಾ ಚುನಾವಣೆ ಪ್ರಚಾರಕ್ಕೆ ಆಗಮಿಸಿದಂತ ಮಾಜಿ ಮುಖ್ಯಮಂತ್ರಿಗಳು, ಬೆಳಗಾವಿ ಲೋಕಸಭಾ ಅಭ್ಯರ್ಥಿಯಾದ ಸನ್ಮಾನ್ಯ ಶ್ರೀ Jagadish Shettar ಅವರೇ, ಸನ್ಮಾನ್ಯ ಮಹಾಂತೇಶ್ ಕವಟಗಿಮಠ ಅವರೇ, ಸರ್ವೋತ್ತಮ್ ಅವರೇ, ಸುಭಾಷ್ ಪಾಟೀಲ್ ಅವರೇ, ಮಹಾದೇವ್ ಶೆಟ್ಟಿ ಅವರೇ ಹಾಗೂ ಮೆಳ ಮೆಳವಂಕಿ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಬಂದಂತ ಎಲ್ಲ ಗ್ರಾಮದ ಎಲ್ಲ ಹಿರಿಯರೇ, ಕಾರ್ಯಕರ್ತರೇ, ತಾಯಂದಿರೇ, ತಮ್ಗೆಲ್ಲರಿಗೂ ಅನಂತ ಅನಂತ ನಮಸ್ಕಾರಗಳು. ಇವತ್ತು ಯಾಕಂದ್ರೆ ಇಲ್ಲಿ ಸಭೆ ಮಾಡಿದ್ ಯಾಕಂದ್ರೆ ಪ್ರಾರಂಭ ಮಾಡಿದ್ ಅನ್ನೋದಕ್ಕೆ ನಮ್ಮ ಲೀಡರ್ಗಳಿಗೆಲ್ಲ ಗೊತ್ತೈತೆ. ಯಾಕಂದ್ರ ಸೊ ಒಂದ್ ಮೂರ್ ಜಾಗ ಅದಾವ, ಒಟ್ಟ ಮೂರ್ ಜಾಗದಾಗ ಇದೊಂದು ಎರಡು ಜಾಗ ಯಾವ ಹೇಳೋದಿಲ್ಲವ. ಅದಕ್ಕ ಇಲ್ಲಿದ ಪ್ರಾರಂಭ ಮಾಡ್ರ ಗುರುಗಳಿಗೂ ಗೊತ್ತೈತಿ. ಕರೆ ನನ್ನ ಮಾತು ಕೇಳಿದಿಲ್ಲ ಅವ್ರು ಎಮ್ ಎಲ್ ಸಿ ಎಲೆಕ್ಷನ್ದಾಗ ಇಲ್ಲೇ ಮಾಡಿದ್ದು ನಾವ. ಅದಕ್ಕ ಹೆಂಗಂದ್ರ ಒಂದೊಂದ್ ಕಡೆ ದೇವ್ರ ಹೆಂಗ್ ಮಾಡ್ತಾನಂದ್ರ, ಈಗ ನಾವು ತಿರುಪತಿಗೆ ಹೋಗ್ತೇವೆ, ಎಲ್ಲಮ್ಮ ಗುಡಿಗೆ ಹೋಗ್ತೇವೆ, ಯಾಕೆ ಹೋಗ್ತೇವೆ ಅಂದ್ರ ಅಲ್ಲಿ ದೇವ್ರ ನಿಂತು ಹೋಗಿರ್ತಾನೆ, ಆ ಜಗದ ಮಹಿಮಾ ಭಾಳ ಇರ್ತೈತೆ. ಅಲ್ಲಿ ಹೋಗಿ ನಾವು ಬರೀ ಕೈ ಮುಗಿದ್ ಬಂದ್ರೆ ಸಾಕ, ನಮ್ಮೆಲ್ಲ ಸಮಸ್ಯೆಗಳು ಪರಿಹಾರ ಆಗ್ತಾವಂದ್ರ ದೇವ್ರ ಶಕ್ತಿ ಆ ಜಾಗ ಜಾಗ ಮ್ಯಾಗ ಇರ್ತೈತೆ. ಅದಕ್ಕೇನೋ ದೇವ್ರ ಅನುಗ್ರಹ ಆಶೀರ್ವಾದ. ಮೊದಲು ಇಲ್ಲಿ ಸಭೆ ಮಾಡಿದಂತಾರೆ ಮನ್ಸಾರೆ ನಾವು ಬೇಡ್ಕೊಂಡು ಮಾಡಿದ್ರೆ ಯಶ ನಕ್ಕಿ ಆಗ್ತೈತೆ ನಮಗ. ಇಲ್ಲಿ ಮಾಡ್ಕೊಂಡ್ ಮನ್ಸಾರೆ ನಮ್ಮ ಮನ್ಸಾರೆ ಬೇಡ್ಕೊಂಡ್ ಮನುಷ್ಯನಾಗ ಒತ್ತದಿತ್ತು ಹಿಡ್ಕೊಂಡ್ ಆಗೋದಿಲ್ಲ, ಮನುಷ್ಯನಾಗ ಹಿಂಗ ಆಗ್ಬೇಕಂತ ಅನ್ಕೊಂಡ್ರೆ ನಕ್ಕಿ ಯಶ ಆಗ್ತೈತೆ. ಅದಕ್ಕೆ ಸಭೆ ಇಲ್ಲಿದಂದ್ರೆ ಪಾಂಡುರಂಗ ಆಶೀರ್ವಾದದಿಂದ, ಹನುಮಂತ ದೇವ್ರ ಆಶೀರ್ವಾದದಿಂದ ಇಲ್ಲಿ ಸಭೆ ಪ್ರಾರಂಭ ಮಾಡಿದ್ವು. ಅದಕ್ಕೆ Jagadish Shettar ಇಲ್ಲಿ ಕರ್ಕೊಂಡು ಆಮೇಲೆ ಮುಂದಿನ ಎಲ್ಲಾ ಕಡೆ ಹೋಗೋಣ ಅಂತ ಹೇಳಿ. ಅದಕ್ಕೆ ಈಗ ಎಲ್ಲಾರು ತಾವು ನೋಡಾತಿರಿ, ಈಗ ಕಾಂಗ್ರೆಸ್ ಅವರು ಮತ್ತೊಂದು ಎಲ್ಲಾ ಪಾರ್ಟಿಯವ್ರು ಬಂದು ಪ್ರಚಾರ ಮಾಡಿ ಏನೇನ್ ಹೇಳ್ತಾರ. ಆದ್ರೆ ನೀವೆಲ್ಲರೂ ಎದಕ್ ವೋಟ್ ಹಾಕ್ಬೇಕಂದ್ರ ಒಂದೇ ವಿಷಯ ಕೇಳ್ತಾನೆ, ಯಾಕೆ ಹಾಕ್ಬೇಕಂದ್ರ ನಮ್ಮ ಮಾದೇವ ಪತ್ತಾರ ಸಾವುಕಾರ ಗೊತ್ತೈತಿ ಎಲ್ಲಿ ಅದಾವ ಎಲ್ಲಿ ಅದಾವ ಅಲ್ಲ. ಹಿಂಗಾಗಿ ಅಂದ್ರ ಒಟ್ಟೆ ಏನಿಲ್ಲ, ಉಳ್ದಾರೆಲ್ಲ ಹೆಚ್ಚು ವಿಮಾನ ರೋಡ ಪಾಡ ಬಿಡ್ರಿ, ಹೊಳಿಗ್ ನೀರ್ ಬರತೈತಿಲ್ಲ, ಹಳ್ಳಕ್ ಬರತೈತಿಲ್ಲ, ಎರಡೇ ಸಾಕದಲ್ಲ, ಮತ್ತೇನ್ ಬೇಕಿಂತ ಬಿಸಿಲಾಗ. ಅದಕ್ಕ ಇಂಥದೆಲ್ಲ ಯಾರು ಬಿಡಿಸ್ತಾರ? ಈ ಏಪ್ರಿಲ್ದಾಗ ಬ್ಯಾರೆ ಕಡೆ ನೀವು ಬೆಂಗಳೂರಾಗ ಕುಡಿಯಾಕ ನೀರಿಲ್ಲ, ಟ್ಯಾಂಕರ್ ಅಡ್ಡಾಡತ್ತಾವ ಕೊಡವ. ಆದ್ರೂ ದೇವ್ರ ಆಶೀರ್ವಾದದಿಂದ ಡ್ಯಾಮ್ ಇರೋ ಹೊಳಿಗ್ ನೀರ್ ಬರ್ತೈತಿ, ಹಳ್ಳಕ್ ನೀರ್ ಬರ್ತೈತಿ. ರಾಯಪ್ಪ ನಿಮ್ಮಲ್ಲಿ ಬರತೈತಿಲ್ಲ? ಏ ಬರತೈತಿಗ ಹೇಳ ಹಂಗಾರ. ಅದಕ್ಕ ಅಲ್ಲೆಲ್ಲ ಬಾಗಲ ಮುರ್ತೀರಿ ಹೋಗಿ ಅಲ್ಲೆಲ್ಲ ಹೋಗ್ಕೊಳತ್ತಾರ ಆಫೀಸರ್. ಹಿಂಗಾಗಿ ಅದಕ್ಕ ಬರ್ತೈತಿ. ಈಗ ಯಾವ್ದಕ್ ಮುಂದೆ ಕಳ್ಸಿದ್ರು ಹೊಳ್ಳಿ ತರ್ತು ಅದನ್ನ. ಅದಕ್ಕ ಇಂಥ ಬಿಸಿಲಾಗ ನಾವೆಲ್ಲ ಪುಣ್ಯ ಮಾಡಿದ್ವು ಗೋಕಾಕ್ ತಾಲೂಕ ಮತ್ ಮೂಡಲಗಿ ತಾಲೂಕ್ದವ್ರ. ಯಾಕಂದ್ರ ಡ್ಯಾಮ್ ಕಟ್ಟಿದ್ ಹುಕ್ಕೇರಿ ತಾಲೂಕ, ಹುಕ್ಕೇರಿ ಅವ್ರಿಗೆ ಲಾಭ ಇಲ್ಲ. ಬರೀ ಗೋಕಾಕ ಹೆಂಗಾಗೈತೆ ಅಂದ್ರ ಈ ಕಡೆ ನೀರ್ ಬರ್ತೈತೆ, ಇಂಥ ಟೈಮಾಗ ನೀರ್ ಬಿಡ್ಸಾತು, ಇನ್ನೂ ಹತ್ತು ದಿವಸ ಬಿಡ್ಸಾತು. ಅದಕ್ ನಾವೆಲ್ಲ ಯಾಕೆ ಇದನ್ನ ಹೇಳತ್ತೀನಂದ್ರ ಕಷ್ಟ ಕಾಲದಾಗ ನಿಮ್ಮೊಳಗಿರ್ತೇವೆ, ಉಳ್ದಿದ್ದೆಲ್ಲ ಸಿಗ್ತೈತೆ. ಒಂದ್ಸಲ ಬೆಳಿ ಒಣಗಿ ಹೋತಂದ್ರ ಲಕ್ಷ ಗಂಟ್ಲೆ ನುಕ್ಸಾನ್ ಆತಂದ್ರ ರೈತರು ಹೊಳ್ಳಿ ಬರಂಗಿಲ್ಲ. ಒಂದ್ ನೀರ್ ಹಾಯ್ತಂದ್ರ ಬೆಳಿ ಬಂತ ರೈತ ಸುಖವಾಗಿರ್ತಾನ. ಅದಕ್ಕ ನೀರ್ ಬಹಳ ಮುಖ್ಯ. ಅದಕ್ಕಿಂತ ಎಲ್ಲಾ ಒಳ್ಳೆ ಕೆಲಸ ಮಾಡಕ ಸಾಕಷ್ಟು ರೋಡ್ ಮಾಡಿದ್ವು, ಮತ್ತೊಂದ್ ಮಾಡಿದ್ವು, ಎಲ್ಲಾ ದೇವ್ರ ಆಶೀರ್ವಾದ ಆಗಿದಾವ. ನೀರ್ ಕೊಡುವಂತ ಕೆಲಸ ಇಂಥ ಏಪ್ರಿಲ್ ಮೇ ತಿಂಗಳ ಮಾಡ್ತಲ್ಲ, ಅದು ಬಹಳ ಮುಖ್ಯ ಐತಿ. ಅದಕ್ಕೆ ನಾವೆಲ್ಲರೂ ಇಂಥ ಒಳ್ಳೆ ಕೆಲಸ ಮಾಡಕ್ಕೆ ನಾವು ಅದುವಿ. ನಮಗೆ ನಮ್ಮ ಸನ್ಮಾನ್ಯ Jagadish Shettar ಅವ್ರು ಈ ಭಾಗದಿಂದ ಗೆದ್ದು ಎಂ ಪಿ ಆಗಿ ದಿಲ್ಲಿ ಕೂತ್ರೆ ನಮ್ಗೆ ಇನ್ನೊಂದು ಹೆಚ್ಚಿನ ಶಕ್ತಿ ಬರ್ತೈತೆ. ಅಲ್ಲಿ ಹೋಗಿ ಅವ್ರು ಯಾಕಂದ್ರೆ ಆಡಳಿತ ಪಕ್ಷ ಕೂತು ಕೆಲಸ ಮಾಡಕ ನಮ್ಮನ್ನೆಲ್ಲ ದಿಲ್ಲಿಗೆ ನಾವು ಅವ್ರು ನೇರವಾಗಿ ಕರ್ಕೊಂಡೋಗಿ ದೊಡ್ಡ ದೊಡ್ಡ ಸ್ಕೀಮ್ಗಳದಾವ. ಈಗ ಜಲ್ ಜೀವನ್ ಮಷೀನ್ ಒಳಗ ನಿಮ್ಗೆಲ್ಲ ಗೊತ್ತಿರ್ಬೋದು, ಬೊಮ್ಮಾಯಿ ಅವ್ರು ಮುಖ್ಯಮಂತ್ರಿ ಇದ್ದಾಗ ಸುಮಾರು ನಾಲ್ಕುನೂರ ಎಂಬತ್ತು ಕೋಟಿ ನಮಗೆ ಸ್ಯಾಂಕ್ಷನ್ ಮಾಡಿಕೊಟ್ರೆ. ನೀರ್ ಮುಂದೆ ಎಲ್ಲಿ ಬರ್ತದಂತ ಹೇಳ್ತಾನೆ. ಈಗೆಲ್ಲ ನೀವು ಜಲ್ ಜೀವನದಾಗ ನೀವು ಹೊಳಿಂದ ನೀರ್ ತರ್ತೀರಿ, ಬೇರೆ ಕಡೆ ತರ್ತೀರಿ, ಹೊಳಿ ಎಲ್ಲ ಒಣಗಿ ಬಿಡ್ತಂದ್ರೆ ನೀರೇ ಬರೋದಿಲ್ಲ. ಈಗ ಮುಂದೆಲ್ಲ ಒಂದ್ ವರ್ಷ ಬಿಟ್ಟು ನಮ್ಗೆ ನೀರ್ ಎಲ್ಲಿಂದ ಬರ್ತೈತೆ ಅಂದ್ರೆ ಗೋಡಗೇರಿ ಕಡೆ ಅಲ್ಲಿಂದ ನೀರ್ ಲಿಫ್ಟ್ ಮಾಡೋರು ನಾವು. ನಿಮ್ ಬಂದ್ ಟ್ಯಾಂಕ್ ಜೋಡ್ಸೋರು. ಇನ್ನೊಂದು ವರ್ಷ ನಂತರ ನಿಮಗ್ ಕುಡಿಯೋ ನೀರಿನ ಸಮಸ್ಯೆನೇ ಇರೋದಿಲ್ಲ ನಮ್ಮ ಕ್ಷೇತ್ರದಾಗ ಎಲ್ಲ ಊರಾಗ. ಅದಕ್ಕಿಂತ ಒಳ್ಳೆ ಕೆಲಸ ಮಾಡತ್ತೀವಿ, ಮುಂದೂ ಮಾಡ್ತೀವಿ. ಅದಕ್ಕೆ ನೀವೆಲ್ಲರೂ ಆಶೀರ್ವಾದ ಮಾಡ್ಬೇಕಂತ ಹೇಳ್ತಾ ಈ ಭಾಗದಲ್ಲಿರುವಂತ ಎಲ್ಲಾ ಸಮಾಜ ಜನ, ಯಾಕಂದ್ರೆ ನೀವೆಲ್ಲರೂ ಹೆಂಗ್ ಮಾಡ್ತೀರಿ ಅಂದ್ರೆ ಸರ್ವಾಂಗೀಣ ಅಂದ್ರೆ ಯಾವ ತರ ಅಂದ್ರೆ ನಮ್ಮ ಕ್ಷೇತ್ರ ನಾವೆಲ್ಲ ಬಸವನ್ ಹೆಂಗ್ ನಡ್ಕೊಂಡು ಹೋದಂಗ ಸರ್ವ ಜನಾಂಗದ ಶಾಂತಿ ತೋಟ ಕರ್ನಾಟಕ ಅಂತಾರು, ಸರ್ವ ಜನಾಂಗದ ತೋಟ ಅರಭಾವಿ ಕ್ಷೇತ್ರ ಅನ್ನಂಗ ನಾವೆಲ್ಲಾ ಜಾತಿ ಜನಾಂಗದವರು ಎಲ್ಲಾ ಸಮಾಜದವರು ಒಬ್ಬರು ಅಣ್ಣತಮ್ಮರಿಗೆ ನೋಡ್ತೀವಿ. ನಮ್ಮಲ್ಲಿ ಜಾತಿ ಭೇದ ಭಾವ ಅನ್ನೋದು ಒಟ್ಟ ವ್ಯತ್ಯಾಸ ಇಲ್ಲ. ನೀವೆಲ್ಲರೂ ಹೆಂಗ್ ಆಗ್ತೀರಿ ಅಂದ್ರೆ ಈಗಿನ ಕಾಲದಾಗೆಲ್ಲ ಆ ಜಾತಿ ಈ ಜಾತಿ ಅಂದ್ರು ನೀವ್ ಏನೂ ನೋಡ್ದೆ ನಾವ್ ಎಲ್ಲಿ ನಿಂತಿರ್ತೋ ಅಲ್ಲಿ ಓಟ್ ಹಾಕ್ತೀರಿ, ಎಲ್ಲಿ ಹೇಳ್ತೋ ಕೆಲಸ ಮಾಡ್ತೀರಿ. ಅದಕ್ಕೆ ತಾವು ಈ ಚುನಾವಣೆಯಲ್ಲಿ ಯಾಕಂದ್ರೆ Jagadish Shettar ಅವರ ಮಾಜಿ ಮುಖ್ಯಮಂತ್ರಿ ಅವ್ರು, ಯಾಕಂದ್ರೆ ಮಾಜಿ ಮುಖ್ಯಮಂತ್ರಿ ಅಂತವ್ರು ನಮ್ಮ ಕ್ಷೇತ್ರಕ್ಕೆ ನಿಂತಾರ, ಸುಮ್ನೆ ಹೊರಗಿನವ್ರ ಹತ್ರ ಸುಮ್ನೆ ಹೇಳ್ತಾರ. ಅಂತವ್ರೊಬ್ಬರು ಮಾಜಿ ಮುಖ್ಯಮಂತ್ರಿ ನಮ್ಮ ಕ್ಷೇತ್ರಕ್ಕೆ ನಿಂತಾರಂದ್ರೆ ನಮ್ದೆಲ್ಲ ಪುಣ್ಯ, ನಮ್ ದೈವ. ನಾಳೆ ಏನಾದ್ರು ದೇವದಿಂದ ನಮ್ಮ ಸರ್ಕಾರ ಆಗ್ತೈತಿ, ಅವ್ರಿಗೆ ಅನುಕೂಲ ಆಗ್ತದ. ಕೇಂದ್ರದಾಗ ಉನ್ನತ ಸ್ಥಾನಕ್ಕೆ ಹೋದ್ರೆ ನಮ್ಮ ಭಾಗಕ್ಕೆ ಕೆಲಸ ಭಾಳ ಆಗ್ತಾವ. ಅದಕ್ಕೆ ತಾವೆಲ್ಲರೂ ದಯಮಾಡಿ, ಯಾಕಂದ್ರೆ ಏನು ಎಲ್ಲ ಬಂದು ಅಪಪ್ರಚಾರ ಏನ್ ಮಾಡ್ರು ಅವ್ರು ಹೇರೆಲ್ಲ ತಾವ್ ಏನು ಓಟ್ ಹಾಕಕ್ ಹೋಗ್ತೀರಿ, ಬಹಳ ಬಿಸಿಲಿದ್ರು ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗಿ ಅಲ್ಲಿ ಓಟ್ ಹಾಕಕ್ ಹೋದಾಗ ಎರಡನೇ ನಂಬರ್ದಾಗ Jagadish Shettar ಕಮಲ ಚಿತ್ರ ಇರ್ತೈತಿ. ಅದಕ್ಕೆ ತಾವು ಮತವನ್ನು ಹಾಕಿ ಆಶೀರ್ವಾದ ಮಾಡ್ಬೇಕಂದ್ರೆ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೋತೀನಿ. ಮತ್ತೆ ಇನ್ನೂ ಎಲ್ಲ ತಾವು ಇದ್ದಂತ ಇಲ್ಲಿ ತಾಯಂದ್ರು, ಯುವಕರು, ಮತ್ತೊಬ್ಬರು ಎಲ್ಲರೂ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ತಿಳಿಸಿ ಹೇಳಿ ಭಾರತೀಯ ಜನತಾ ಪಾರ್ಟಿಗೆ ಓಟ್ ಹಾಕ್ಬೇಕು. ನೀವು ಇದ್ದಂತ ಉಳಿದಂತ ಕೆಲಸಗಳು, ಯಾಕಂದ್ರೆ ಇನ್ನೂ ನಾವು ಸಾಕಷ್ಟು ಕೆಲಸ ಮಾಡ್ತೀವಿ. ನೀರಿನ ಸಮಸ್ಯೆಗಳು ವಾಪಸ್ ಹಿಂದ ಹಿಂದೇನು ಬರ್ತೈತಿ, ಬೆಟಗೇರಿ ಟೂ ಇರಬಹುದು, ಮತ್ತೆಲ್ಲ ಕುಲಗೋಡ್ ಡಿಸ್ಟ್ರಿಬ್ಯೂಟ್ರು ಇನ್ನು ಯಾದವಾಡ ಮುಗಿಸಿ ಮತ್ತೆ ನೀರು ಅದನ್ನು ತಂದು ನಿಮ್ಗೆ ಎಲ್ಲರಿಗೂ ಬಿಡ್ತೈತೆ. ಹತ್ತು ದೂರ ನೀರು ಬಿಡಿಸ್ಕೊಂಡು ಎಲ್ಲರಿಗೂ ನೀರು ಮುಟ್ಟೋಂಗ್ ಕರೆಕ್ಟಾಗಿ ಮಾಡ್ತೈತಿ. ತಾವೆಲ್ಲರೂ ಸನ್ಮಾನ್ಯ ಗೌರವಾನ್ವಿತ Jagadish Shettar ಅವ್ರಿಗೆ ಆಶೀರ್ವಾದ ಮಾಡಿ ಗೆಲ್ಲಿಸಿ ನಿಮ್ಮೆಲ್ಲರ ಸೇವಾ ಮಾಡಕ್ಕೆ ಅವಕಾಶ ಮಾಡಿಕೊಡ್ಬೇಕು ಹೇಳುತ್ತಾ, ಇಂಥ ಕೆಟ್ಟ ಬಿಸಿಲಿದ್ರು ಇಷ್ಟು ಸಂಖ್ಯೆಯಲ್ಲಿ ಬಂದು ನಮ್ಮ ಕಾರ್ಯಕ್ರಮ ಯಶಸ್ವಿ ಮಾಡಿದಕ್ಕೆ ತಮ್ಮೆಲ್ಲರಿಗೂ ಅನಂತ ಅನಂತ ಕೋಟಿ ಧನ್ಯವಾದಗಳು. ತಮ್ಮೆಲ್ಲರಿಗೂ ಧನ್ಯವಾದ ಹೇಳುತ್ತಾ ತಾವು ಈ ಕಾರ್ಯಕ್ರಮ ಯಶಸ್ವಿ ಮಾಡಿದ್ರಿ. ಮುಂದೆ ನಮ್ಮ ಕೌದಿಲಿ ಕಾರ್ಯಕ್ರಮ ಐತಿ, ತಾವೆಲ್ಲ ಅನುಮತಿ ಕೊಡ್ಬೇಕಂತೇಳಿ ತಮ್ಮೆಲ್ಲರಿಗೂ ಅನಂತ ಅನಂತ ಅಭಿನಂದನೆ ಸಲ್ಲಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.